ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತು ವೀಡಿಯೋ ಶುರು ಮಾಡಿದ್ದೀನಿ. ನನ್ನ ಕೆಲಸ ಇವಾಗ ಅರ್ಧಂಬರ್ಧ ಆಗಿದೆ. ಎಲ್ಲ ಜೋಡಿಸಿಟ್ಟಿದ್ದೀನಿ, ಒಳಗಡೆ ಜೋಡಿಸ್ಕೋಬೇಕು. ಇನ್ನೂ ಕ್ಲೀನಿಂಗ್ ಇದೆ, ಇನ್ನು ಪಾತ್ರೆಗಳು ಗಿಫ್ಟ್ ಹಂಗೆ ಇದೆ, ತೊಳಿಬೇಕು, ಪಾತ್ರೆ ತೊಳಿಬೇಕು. ಯಾಕೋ ಹೊಟ್ಟೆ ಹಸಿತಾಯಿತು. ಬೆಳಗ್ಗೆ ಏನು ತಿಂದಿರಲಿಲ್ಲ ಇವತ್ತು. ರಾತ್ರಿ ಹೋಟೆಲ್ಗೆ ಹೋಗಿದ್ವಲ್ಲ, ರಾತ್ರಿ ಊಟನೇ ಜಾಸ್ತಿ ಆಗೋಗಿತ್ತು ನನಗೆ. ನೈಟ್ ಊಟ ಜಾಸ್ತಿ ತಿಂತಿರ್ಲಿಲ್ಲ ನಾನು. ಏನು 2 ಚಪಾತಿ, ಸ್ವಲ್ಪ ಗೊಜ್ಜಿದ್ರೆ ಗೊಜ್ಜು, ಇಲ್ಲಾಂದ್ರೆ ಒಂದು ಮೊಟ್ಟೆ, ಒಂದು ಎರಡು ಮೊಟ್ಟೆ ತಿಂದ್ಬಿಟ್ಟು ಅಷ್ಟಾಯ್ತಿತ್ತು ನಂದು. ಆದರೆ ರಾತ್ರಿ ನಮ್ಮ ಮನೆಯವರು ಬರ್ತಡೇ ಇತ್ತಲ್ಲ, ನನ್ನ ಮಗ ಹೋಟೆಲ್ಗೆ ಹೋಗೋಣ ಅಂತೇಳಿ ಹೋಟೆಲ್ಗೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ಊಟ ಜಾಸ್ತಿ ಆಗೋಯ್ತು. ಹಂಗಾಗಿ ಇವತ್ತು ಬೆಳಿಗ್ಗೆ ಏನೂ ತಿಂದಿರಲಿಲ್ಲ. ಯಾಕೋ ಇವಾಗ ಹೊಟ್ಟೆ ಹಸಿತಾ ಇದೆ. ಅದಕ್ಕೆ ಇವಾಗ ಟೈಮ್ ಬಂದು 1 ಗಂಟೆ. ಇವಾಗ ಯಾಕೆ ಹೊಟ್ಟೆ ಹಸಿತಾ, ಇವಾಗ ಏನು ತಿಂದು ಇವಾಗ ಮನೆಗೆ ಹೋಗೋಕ್ಕಾಗಲ್ಲ, ಎಲ್ಲ ಮನೆಗೆ ಹೋಗ್ಬಿಟ್ಟವ್ರೆ. ಅಂಗಡಿ ಬಿಟ್ಟು ನಾನು ಹೋಗೋಕ್ಕಾಗಲ್ಲ. ಇಲ್ಲಿ ಅಂಗಡೀಲಿ ಏನು ತಿನ್ನೋಕ್ಕಾಗುತ್ತೆ? ನಾನು ತಿಂದರೆ ಒಂದು ಎಗ್ ಪಫ್ ತಿಂತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಬೇಕ್ರಿ ತಿಂಡಿ ಏನು ತಿನ್ನೋಕ್ಕಾಗಲ್ಲ, ತಿನ್ನೋಕೆ ಇಷ್ಟ ಆಗಲ್ಲ. ನೋಡ್ತಾ ಇರ್ತೀವಲ್ಲ, ನೋಡ್ತಾ ನೋಡ್ತಾ ಏನು ತಿನ್ನೋಕ್ಕಾಗಲ್ಲ. ಹಾಗಾಗಿ ಇವಾಗ ನಾನು ರಾಗಿ ಗಂಜಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಸಿಟ್ಟಿತ್ತು, ರಾಗಿ ಹಸಿಟ್ಟು, ರಾಗಿ ಬಿಸ್ಕೆಟ್ಗೆ ತಂದಿದ್ದೆ, ಅದು ಸ್ವಲ್ಪ ಮಿಕ್ಕಿದೆ. ಇದನ್ನು ಜರಡಿ ಹಿಡಿದ್ಬಿಟ್ಟು ಸ್ವಲ್ಪ ಗಂಜಿ ಮಾಡಿ ನಾನು ಕುಡಿಯೋಣ ಅಂಥೇಳಿ ಇವಾಗ ಜರಡಿ ಹಿಡಿಯೋಕೆ ತಗೊಂಡಿದ್ದೀನಿ. ಇವಾಗ ರಾಗಿ ಗಂಜಿ ಮಾಡಿ ಅದನ್ನು ಕೋಲ್ಡ್ ಮಾಡಿ ಕುಡಿತೀನಿ. ಹಂಗೆ ಬಿಸಿದು ಕುಡಿಯಲ್ಲ, ಕೋಲ್ಡ್ ಮಾಡಿ ಕೋಲ್ಡ್ಗೆ ಇದಕ್ಕೆ ಇಟ್ಬಿಟ್ಟು, ಐಸ್ ಕ್ರೀಮ್ ಫ್ರಿಜ್ಗೆ ಇಟ್ಬಿಟ್ಟು ಸ್ವಲ್ಪ ಕೋಲ್ಡ್ ಆದಮೇಲೆ ಕೋಲ್ಡ್ ಗಂಜಿ ಮಾಡಿ ಕುಡಿತೀನಿ. ನಿಮಗೆ ತೋರಿಸ್ತೀನಿ ನಾನು ಹೆಂಗೆ ಮಾಡ್ತೀನಿ ಅಂತ. ಬನ್ನಿ ಫ್ರೆಂಡ್ಸ್, ಇವಾಗ ಇಷ್ಟು ಜರಡಿ ಇಟ್ಕೊಂಡಿದ್ದೀನಿ. ಇದೇ ಜಾಸ್ತಿ ಆಗುತ್ತೆ ಅನಿಸುತ್ತೆ, ಇದೇ ಜಾಸ್ತಿ ಆಗುತ್ತೆ. ನೋಡೋಣ, ಇಷ್ಟೆಲ್ಲ ಹಾಕಿ ಮಾಡ್ತೀನಿ, ಮಿಕ್ಕಿದ್ರೆ ಮನೆಗೆ ತೊಗೊಂಡೋಗ್ತೀನಿ. ಫ್ರೆಂಡ್ಸ್, ಇವಾಗ ಇದರಲ್ಲಿ 2 ಗ್ಲಾಸ್ ನೀರು ಹಾಕ್ತೀನಿ. ಇಲ್ಲಿ ನಾನು ಸಣ್ಣ ಸ್ಪೂನ್ ಇಟ್ಕೊಂಡಿಲ್ಲ, ಇದೊಂದಿದೆ, ಇನ್ನೊಂದು ಇದಕ್ಕಿಂತ ದೊಡ್ಡದಿದೆ, ಅದಕ್ಕೆ ನಾನು ಇದನ್ನೇ ತಗೊಂಡಿದ್ದೀನಿ. ಯಾರು ನಗಬೇಡಿ. ಇದಕ್ಕೆ ಹಸಿಟ್ಟು ಹಾಕ್ತಾಯಿದ್ದೀನಿ. ಅಯ್ಯೋ, ಚೆಲ್ಲೇವಾಯ್ತು. ಫ್ರೆಂಡ್ಸ್, ಇವಾಗ ಗಂಜಿ ಕೂಡ ರೆಡಿ ಆಯಿತು. ನಾನು ಇದನ್ನ ಮಾಡೋದನ್ನ ತೋರಿಸಲಿಲ್ಲ, ಯಾಕಂದರೆ ಗಂಜಿ ಮಾಡೋಕೆ ಎಲ್ಲರಿಗೂ ಬರುತ್ತೆ. ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಹಸಿಟ್ಟು ಹಾಕ್ಬಿಟ್ಟು ತಿರ್ಗ್ಸೋದು ಅಷ್ಟೇ ಅಲ್ಲ ಗಂಜಿ. ಹಾಗಾಗಿ ಇದನ್ನು ತೋರಿಸ್ಲಿಲ್ಲ. ಇದಾಯಿತು, ಜಾಸ್ತಿನೇ ಆಯಿತು. ನಾನು ಅದು ಹಸಿಟ್ಟು ತೋರಿಸೋದಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಆಯಿತು. ನಾನು ಇಷ್ಟನ್ನು ತಗೊಂಡಿದ್ದೀನಿ, ಇನ್ನು ಮಿಕ್ಕಿದ್ದು ನಾನು ಮನೆಗೆ ತೊಗೊಂಡೋಗ್ತೀನಿ. ಅದರೊಳಗಡೆಗೆ ನಾನು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಸ್ವಲ್ಪ ಪುದೀನ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕ್ಯಾರೆಟು ಇಷ್ಟನ್ನು ಹಚ್ಕೊಳ್ತೀನಿ ಇವಾಗ. ಫ್ರೆಂಡ್ಸ್, ಇವಾಗ ಇಷ್ಟನ್ನು ಹಚ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ, ಬಿಸಿ ಇದೆ ಇನ್ನ ಸ್ವಲ್ಪ.
ಇದು ಸ್ಟೀಲ್ ಸ್ಪೂನ್ ಇಲ್ಲ, ವುಡನ್ ಸ್ಪೂನು, ಅದನ್ನೇ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಫುಲ್ ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಗೆ ಇಟ್ಬಿಟ್ಟು ಕೋಲ್ಡ್ ಆದಮೇಲೆ ಕುಡಿತೀನಿ. ಇನ್ನೂ ಗಟ್ಟಿಯಾಗ್ಬಿಡ್ತಾವೆ ಏನೋ ಗೊತ್ತಿಲ್ಲ ಫ್ರಿಜ್ಗೆ ಇಟ್ಟರೆ. ಸಾಕು ಇಷ್ಟೇ, ಜಾಸ್ತಿ ಆಗೋಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಜೀರಿಗೆ ಮೆಣಸು ಪೌಡ್ರ್ ಹಾಕ್ತೀನಿ ಇದಕ್ಕೆ, ಖಾರಕ್ಕೆ ಬೇಕಲ್ಲ ಖಾರ. ಜೀರಿಗೆ ಮೆಣಸು ಪೌಡ್ರ್ ಇದು. ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಇದು ಗ್ಲಾಸು ಚಿಕ್ಕದಾಯ್ತು ಫ್ರೆಂಡ್ಸ್. ಇದು ಇಲ್ಲಿ ದೊಡ್ಡ ಗ್ಲಾಸ್ಗಳು ಇಟ್ಕೊಂಡಿಲ್ಲ ನಾನು, ಇದೊಂದೇ ಗ್ಲಾಸ್ ಇಟ್ಕೊಂಡಿರೋದು. ಇದ್ದಿದ್ದೆಲ್ಲ ಸಣ್ಣ ಗ್ಲಾಸ್ ಇದ್ದಾವೆ. ಮನೇಲಿ ಇದ್ದಿದ್ರೆ ಬೇರೆ ಗ್ಲಾಸ್ ಇಡ್ಬೋದಾಯ್ತು. ಈಗ ಇಷ್ಟು ಮಿಕ್ಸ್ ಆಯಿತು. ಇದನ್ನ ತೊಗೊಂಡೋಗಿ ಫ್ರಿಜ್ಗೆ ಇಡ್ತೀನಿ ಬನ್ನಿ ಫ್ರೆಂಡ್ಸ್. ನಮ್ಮ ರಾಮು ಬಂದವನೇ ಇಲ್ಲಿ ನೋಡಿ. ಹಾಯ್ ರಾಮು. ನಮ್ಮ ರಾಮು ಕರೆಕ್ಟ್ ಟೈಮು ಮಧ್ಯಾಹ್ನ ಬಂದ್ಬಿಡ್ತಾನೆ. ಬೆಳಗ್ಗೆ ಅವ್ರ ಮನೇಲಿ ಇರ್ತಾನೆ ಇವನು, ನಾವು ಸಾಕಿರೋದಲ್ಲ, ಯಾರೋ ಬೇರೆ ಸಾಕಿದ್ದಾರೆ. ನಮ್ಮನೆ ಮಲ್ಗಾಕ್ ಬರಲ್ಲ ಅವನು. ಬರೀ ಮಧ್ಯಾಹ್ನದಿಂದ ನೈಟ್ವರೆಗೂ ಇರ್ತಾನೆ ಅಷ್ಟೇ ಇಲ್ಲಿ. ಇನ್ನು ನೈಟು ಅವ್ರ ಮನೆಗೆ ಹೋಗ್ಬಿಡ್ತಾನೆ ಮಲ್ಕೊಳಕ್ಕೆ. ಇವಾಗ ಅವನಿಗೆ ಬನ್ ಹಾಕ್ಬೇಕು ಎರಡು, ಇಲ್ಲಾಂದ್ರೆ ಹೋಗಲ್ಲ. ಆಯ್ ಮನು, ಆಯ್ ರಾಮು, ರಾಮು ಆಯ್ ಮಾಡು. ಪ್ರಾಣಿಗಳಿಗೆ ನಿಯತ್ತು. ಇಲ್ಲಿ ಎಷ್ಟೊಂದು ಅಂಗಡಿಗಳಿದಾವೆ, ಅಲ್ಲಿ ಯಾವ ಅಂಗಡಿಗೂ ಹೋಗಲ್ಲ. ಬಂದ್ರೆ ಇಲ್ಲೇ ಬರ್ತಾನೆ ಅಷ್ಟೇ, ಹೋದ್ರೆ ಅವ್ರ ಮನೆ. ನಮ್ಮ ಮನೆಗೆ ಎಷ್ಟು ಪ್ರಯತ್ನ ಪಟ್ರು ಕರ್ಕೊಂಡು ಹೋಗಕ್ಕೆ ಬರಲ್ಲ ಅವ್ರ ಮನೆ. ನಮ್ ರಾಮಿಗೆ ಹೊಸ ಬನ್ ಹಾಕ್ಬೇಕು ಫ್ರೆಂಡ್ಸ್, ಹಳೆ ಬನ್ ಹಾಕಿದ್ರೆ ತಿನ್ನಲ್ಲ. ಗೊತ್ತಾಗತ್ತ ಹಂಗ ಹಳೆ ಬನ್ ಹಾಕಿದ್ರೆ ಬೂಸ್ಟ್ ನೋಡ್ಕೊಂಡು ಹೋಗ್ಬಿಡ್ತಾನೆ. 50 ರೂಪಾಯಿ. 40. ಫ್ರೆಂಡ್ಸ್, ನಮ್ಮ ಏರಿಯಾದಲ್ಲಿ ಅಪರೂಪಕ್ಕೆ ಮಳೆ ಬರ್ತಾ ಇದೆ. ಮಣ್ಣು ಗಮ್ ಅಂತ ಇದೆ. ಮಳೆ ನೋಡಿ ಎಷ್ಟು ದಿನ ಇಲ್ಲ, ಎಷ್ಟು ತಿಂಗಳಾಗೋಗಿತ್ತು.
ಫ್ರೆಂಡ್ಸ್, ಏನು ಗೊತ್ತಾ, ಇದು ಅಂಬ್ಲಿನ ಅಂಗಡೀಲಿ ಮಾಡಿದ್ನಲ್ಲ, ಕುಡಿಯೋಣ ಅಂತ ಮಧ್ಯಾಹ್ನ ಕುಡಿಯೋಕ್ಕೆ ಆಗಲಿಲ್ಲ. ಮಳೆ ಬಂದ್ಬಿಡ್ತು ಜೋರಾಗಿ. ಮಳೆ ಸಿಕ್ಕಾಪಟ್ಟೆ ಮಳೆ, ಮಳೆ ಜೊತೆಗೆ ಗಾಳಿ, ಎಲ್ಲ ಅಂಗಡಿ ಒಳಗೇನೆ ನೀರೆಲ್ಲ ಎರಚಿ ಹೊಡೆದ್ಬಿಡ್ತಾ. ಅದೆಲ್ಲ ಎತ್ತಿಟ್ಟು ಅದೆಲ್ಲ ಪುನಃ ಯಾವ್ಯಾವ ಜಾಗಕ್ಕಿತ್ತು ಆ ಜಾಗಕ್ಕೆ ಇಟ್ಟು ಬರುವಷ್ಟರಲ್ಲಿ ಇಷ್ಟೊತ್ತಾಯಿತು. ನಾನು ಮಳೆಲೆಲ್ಲ ನೆಂದೆ, ಕುಂಕುಮ ಎಲ್ಲ ಅಳಸೆ ಹೋಯ್ತು. ಇಲ್ಲಿಗೆ ತಗೊಬಂದ್ಬಿಟ್ಟಿದ್ದೀನಿ, ಕುಡಿಯೋಕ್ಕಾಗಲಿಲ್ಲ, ಕೋಲ್ಡೆಲ್ಲ ಹೊಟ್ಟೆ ಹೋಯ್ತು. ಆ ಮಳೆ ಬಂದದ ಖುಷಿಗೆ ಹೊಟ್ಟೆ ಹಸಿವೆ ಹೊಟ್ಟೋಯ್ತು. ಹೊಟ್ಟೆ ಹಸಿವು ಅಂತಲೇ ಮಾಡಿದ್ದು ರಾಗಿ ಅಂಬ್ಲಿನ. ಮಳೆ ಬಂತಾ ಆ ಖುಷಿಗೆ ಮಾಡಿದ್ದೀನಿ ಅನ್ನೋದನ್ನೇ ಮರ್ತೋಗಿದ್ದೀನಿ. ಆಮೇಲೆ ಮಳೆ ಹೋದ್ಮೇಲೆ ಮನೆಗೆ ಬರೋ ಟೈಮಲ್ಲಿ ನೋಡ್ತಾ ಇದ್ದೀನಿ, ಕುಡಿಲೇ ಇಲ್ವಲ್ಲ ಅಂದ್ಬಿಟ್ಟು ಮನೆಗೆ ಎತ್ಕೊಬಂದೆ. ಮಧ್ಯಾಹ್ನ ಹೊಟ್ಟೆ ಹಸಿವು ಅಂತ ಮಾಡ್ಕೊಂಡು ಇವಾಗ ಕುಡಿತಾ ಇದ್ದೀನಿ. ಸಖತ್ತಾಗಿರುತ್ತೆ ಫ್ರೆಂಡ್ ಇದು ಅಂಬ್ಲಿನ ಮಾಡ್ಕುಡೀರಿ. ನನಗೇನು ಗೊತ್ತಾ, ದಿಢೀರಂತ ಏನಾದರೂ ಹೊಟ್ಟೆ ಹಸಿದ್ರೆ, ಆಮೇಲೆ ಬೆಳಗ್ಗೆ ಟೈಮು ಅಷ್ಟೇ ತಿಂಡಿ ತಿನ್ನೋಕ್ಕಾಗಲಿಲ್ಲ ಅಂದರೆ ಇದೇ ನನ್ನ ಫೇವ್ರೇಟ್. ಇದು ಕುಡಿದ್ರೆ ಬೇಗನೆ ಜೀರ್ಣ ಆಗುತ್ತೆ, ಆಮೇಲೆ ಗ್ಯಾಸ್ ಟ್ರಬಲ್ ಬರಲ್ಲ. ನನಗಂತೂ ಇದು ಎಷ್ಟು ಇಷ್ಟ ಅಂದರೆ ಒಳ್ಳೆ ಅಮೃತ ಕುಡ್ದಷ್ಟೇ, ಅಮೃತದಷ್ಟೇ ಸಮ ನನಗೆ ಇದು. ಏನಾ? ಇಲ್ಲಿ ಒಬ್ಬ ಕಾಯ್ತಾ ನೋಡಿ ನಾನು ಬಂದ್ಬಿಟ್ಟು ಫುಡ್ ಹಾಕೋದ್ನಲ್ಲ, ಇನ್ನೇನು ಬೇಕು? ಇಲ್ಲಿ ಮೂಗತ್ರ ಎಲ್ಲ ಗಾಯ ಮಾಡ್ಕೊಂಡ್ ಬಂದಿದ್ದಿ. ಹೇಳು. ಆಯ್ ಆಯ್. ಮೂಗತ್ತ ಗಾಯ ಮಾಡ್ಕೊಂಬಂದಾನೆ ಯಾರ ಜೊತೆಲ್ಲ ಗುದ್ದಾಡ್ಬಿಟ್ಟು. ಇಲ್ವಾ? ಇನ್ನಾರು ಹೊಡೆದಿದ್ದು? ಬಾಯ್. ಮಳೆ ಬಂದು ಬಾಗಿಲೆಲ್ಲ ಕಚಪಿಚ್ಚೆ ಆಗ್ಬಿಟ್ಟೈತೆ. ಇದನ್ನು ಸ್ವಲ್ಪ ತೊಳಿಬೇಕು ಇವಾಗ. ಎಲ್ಲ ತುಳ್ದಾಕ್ಬಿಟ್ಟಾರೆ ಕಚ ಕಚ ಅಂತ. ಇದನ್ನ ಇವಾಗ ತೊಳಿತೀನಿ ಸ್ವಲ್ಪ.
ಫ್ರೆಂಡ್ಸ್, ಪಾಲಕ್ ಸೊಪ್ಪಿಂದು ಕಬಾಬ್ ಮಾಡ್ತಾಯಿದ್ದೀನಿ ಇವತ್ತು. ಪಾಲಕ್ ಸೊಪ್ಪಿನ ಕಬಾಬು ಅಂತಲೂ ಅನ್ಬೋದು, ಪಾಲಕ್ ಸೊಪ್ಪಿಂದು ಬಜ್ಜಿ ಅಂತಲೂ ಅನ್ಬೋದು. ಯಾವುದೋ ಒಂದು ಪಾಲಕ್ ಸೊಪ್ಪಿಂದು ಇದು ಮೊನ್ನೆ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಪಾಲಕ್ ಸೊಪ್ಪಿಂದು ಕಬಾಬ್. ಕಬಾಬ್ ಏನಾಗ್ತೀವಿ ಅದೇ ಐಟಮ್ ಹಾಕಿ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಅದಕ್ಕೆ ಇವತ್ತು ಟ್ರೈ ಮಾಡೋಣ ಅಂತೇಳಿ ಪಾಲಕ್ ಸೊಪ್ಪು ತಗೊಬಂದಿದ್ದೀನಿ ಇವತ್ತು. ನೋಡೋಣ ಎಷ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೀನಿ. ಆಮೇಲೆ ಇಷ್ಟು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಈರುಳ್ಳಿ, ಇದಿಷ್ಟನ್ನು ಹಚ್ಕೊಂಬರ್ತೀನಿ. ಆಮೇಲೆ ಅದಕ್ಕೆ ಮಸಾಲೆ ಏನು ಹಾಕಬೇಕು ಅನ್ನೋದನ್ನು ಆಮೇಲೆ ಹೇಳ್ತೀನಿ. ಫ್ರೆಂಡ್ಸ್, ಇವಾಗ ಇದನ್ನು ಹಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಸೊಪ್ಪು ಮತ್ತು ಈರುಳ್ಳಿ ಎರಡನ್ನೂ ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ನಾನು ಮಸಾಲೆಗೆ ಏನು ಹಾಕ್ತೀನಿ ಅನ್ನೋದನ್ನು ಹೇಳ್ತೀನಿ ಬನ್ನಿ. ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಮೊಟ್ಟೆ ಹಾಕ್ತೀನಿ. ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು, 1 ಸ್ಪೂನ್ ಕಡಲೆ ಹಿಟ್ಟು ಹಾಕ್ತೀನಿ. 1 ಸ್ಪೂನ್ ಕಡಲೆ ಹಿಟ್ಟು ಹಾಕ್ತೀನಿ. ಇದು ದೊಡ್ಡ ಸ್ಪೂನು. ಒಂದು ಅರ್ಧ ಸ್ಪೂನು ಅಕ್ಕಿ ಹಿಟ್ಟು ಹಾಕ್ತೀನಿ. ಇದು ಕಾರ್ನ್ ಪೌಡ್ರು, ಇದು ಅಷ್ಟೇ 1 ಸ್ಪೂನ್ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಕಸ್ತೂರಿ ಮೇಥಿ ಇದ್ರೂ ಹಾಕೋಬೋದು ಫ್ರೆಂಡ್ಸ್, ಇದಕ್ಕೆ ಚೆನ್ನಾಗೈತೆ. ಕಸ್ತೂರಿ ಮೇಥಿ ಇಲ್ಲ, ಹಾಗಾಗಿ ಜೀರಿಗೆ ಹಾಕೊಂಡಿದ್ದೀನಿ. ಮತ್ತು 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಪೆಪ್ಪರ್ ಪೌಡರು, ಕರಿಮೆಣಸು ಪೌಡ್ರು, ಮೆಣಸು ಪೌಡ್ರ್ ಇದು ಒಂದು ಅರ್ಧ ಸ್ಪೂನು. ನೀರು ಹಾಕ್ತಲೇ ಇಷ್ಟನ್ನು ನೀಟಾಗಿ ಮೊಟ್ಟೆಲೆ ಕಲಿಸ್ತೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗೋ ಥರ ಆ ಕೈಗೆ ಅಂಟು ಬರಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಇದು ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಸ್ಪೂನಲ್ಲೆಲ್ಲ ಮಿಕ್ಸ್ ಆಗಲ್ಲ ಇದು.
ನೀಟಾಗಿ ಮಿಕ್ಸ್ ಮಾಡ್ಕೊಂಡು. ಫ್ರೆಂಡ್ಸ್, ಏನು ಗೊತ್ತಾ, ಇವತ್ತು ಮಳೆ ಬಂದಿರೋದಕ್ಕೆ ಸ್ವಲ್ಪ ತಂಪು. ಇನ್ನು ನಾಳೆಗೆ ಪುನಃ ಅದೇ ಥರ ಬಿಸಿಲಿರುತ್ತೆ. ಡೈಲಿ ಒಂದು ವಾರ ಬಿಡ್ದಂಗೆ ಸಂಜೆ ಟೈಮು ಮಳೆ ಬರಬೇಕು, ಆವಾಗ ಫುಲ್ಲು ಭೂಮಿ ತಣ್ಣಗಾಗುತ್ತೆ. ನೋಡಿ, ಇವಾಗ ಈರುಳ್ಳಿ ಮತ್ತು ಸೊಪ್ಪು ಎರಡನ್ನೂ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಎರಡು ಮಸಾಲೆ ಮತ್ತು ಸೊಪ್ಪು ಎರಡು ಮಿಕ್ಸ್ ಆಗೋ ಥರ ನೀಟಾಗಿ ಕಲಿಸ್ಕೋಬೇಕು. ನೀರೇನು ಹಾಕಂಗಿಲ್ಲ, ಸೊಪ್ಪು ತೊಳೆದಿರ್ತೀವಲ್ಲ ಅದರಲ್ಲೇ ನೀರಿನ ಅಂಶ ಇರುತ್ತೆ, ಹಾಗಾಗಿ ನೀರು ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಮೊಟ್ಟೆ ಕೂಡ ಹಾಕಿರ್ತೀವಲ್ಲ, ಅದೇ ಸಾಕಾಗುತ್ತೆ. ಇವಾಗ ನಾವು ಈ ರೀತಿ ಉಂಡೆ ಕಟ್ಟೋಕ್ಕಾಗುತ್ತಾ ಹೆಂಗೆ ಅಂತೇಳಿ ನೋಡ್ಕೋಬೇಕು. ಹಿಂಗೆ ಅದು ಬಿಟ್ಟೋಗ್ಬಾರ್ದು ಉಂಡೆ. ಇಲ್ಲಿ ನೋಡಿ, ಈ ರೀತಿ ಬರ್ಬೇಕು ಹಿಂಗೆ. ಇವಾಗ ಇದನ್ನು ಒಂದು 10 ನಿಮಿಷ ಹಾಗೆ ಇಡ್ತೀನಿ. ಇದು ನೀಟಾಗೆಲ್ಲ ನೆನಿಬೇಕು, ಸೊಪ್ಪು ಮತ್ತು ಸೊಪ್ಪಿಗೆ ಖಾರ ಎಲ್ಲ ನೆನಿಬೇಕಲ್ಲ, ಖಾರ ಉಪ್ಪು ಎಲ್ಲ. ಹಾಗಾಗಿ ಇದನ್ನು ಒಂದು 10 ನಿಮಿಷ ಹಂಗೆ ಇಡ್ತೀನಿ. ಆಮೇಲೆ ನಾನು ಹೇಗೆ ಇದನ್ನು ಕರಿತೀನಿ ಅನ್ನೋದನ್ನು ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ಎಣ್ಣೆ ಕಾಯಕ್ಕೆ ಇಡ್ತಾಯಿದ್ದೀನಿ. ಇದು ಆಯಿಲು ಅವತ್ತು ಮೊನ್ನೆ ಬಜ್ಜಿ ಮಾಡಿದ್ದೆ ಇದು ಆಯಿಲು, ಅದಕ್ಕೋಸ್ಕರ ಇದರಲ್ಲೇ ಹಾಕ್ತಾಯಿದ್ದೀನಿ, ಏನೂ ಆಗಲ್ಲ. ಇದಿಷ್ಟು ಚೆಲ್ಬಿಡೋಕ್ಕಾಗತ್ತಾ? ಒಂದೆರಡು ಮೂರು ಸಲ ಬಜ್ಜಿ ಹಪ್ಪಳ ಏನಾದರೂ ಹಾಕಿ ಲಾಸ್ಟಲ್ಲಿ ಜಾಸ್ತಿ ಕಪ್ಪಗಾದರೆ ಎಸೆಯೋದು. ನಾನು ಅಲ್ಲಿವರೆಗೂ ಎಸೆಯೋ ಮಗಳೇ ಅಲ್ಲ. ವೇಸ್ಟ್ ಏನಕ್ಕೆ ಮಾಡಬೇಕು ಅಲ್ವಾ ಫ್ರೆಂಡ್ಸ್? ಅದನ್ನ ನಾನು ವೇಸ್ಟ್ಗೆ ಇಷ್ಟು ಮಾಡಲ್ಲ. ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅವತ್ತು ಬಜ್ಜಿಗೆ ಎಣ್ಣೆನ, ಸ್ವಲ್ಪ ಹಾಕಬೇಕಿತ್ತು. ನಾನೇನು ಮಾಡಿದೆ, ಸ್ವಲ್ಪ ಜಾಸ್ತಿ ಹಾಕ್ಬಿಟ್ನಾ, ಅದು ಜಾಸ್ತಿನೇ ಆಗೋಯ್ತು. ಇವಾಗ ಎಣ್ಣೆ ಸ್ವಲ್ಪ ಕಾಯಲಿ ಫ್ರೆಂಡ್ಸ್. ಇವಾಗ ಎಣ್ಣೆ ಕಾದಿದೆ, ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿ ಹಾಕ್ತಾಯಿದ್ದೀನಿ. ಬೇಯಿಸಬೇಕು. ಇದು ಬೆಂದಿದೆ, ಇದನ್ನು ತೆಗೆದಿಡೋಣ. ನೆಕ್ಸ್ಟ್ ಇನ್ನೊಂದು ಸಲ ಹಾಕೋಣ.
ನೋಡಿ, ಸೇಮ್ ಕಬಾಬ್ ಥರ, ಪಾಲಕ್ ಕಬಾಬ್. ಫ್ರೆಂಡ್ಸ್, ನಮ್ಮ ಒಲ್ಲಿ ಬಾಣತಿ ನೋಡಿ, ಎಲ್ಲೂ ಹೋಗಲ್ಲ ಮಕ್ಕಳು ಬಿಟ್ಟು. ನೋಡಿ, ಇವ್ರನ್ನ ಯಾವ್ಯಾವ ಥರದಲ್ಲಿ ಮಲ್ಕೊಂಡವ್ರೆ. ಅವ್ನು ನೋಡಿ, ಅವನು ದಬಾಕೊಂಡು ಮಡಿಕೊಟ್ಟವನೆ. ಇದರಲ್ಲಿ ಎರಡು ಹೆಣ್ಣು, ಎರಡು ಗಂಡು. ಕಣ್ಣು ನೋಡು, ಕಣ್ಣು ಬಿಳಿ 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 ಅಂತ ಬಿಡ್ತಾವನೆ. ಅವನು ಅವಳೋ ಗೊತ್ತಿಲ್ಲ ಇದು. ಇವಳೊಬ್ಳು ಕರಗಿ, ಫುಲ್ಲು ಕಪ್ಪು, ಕಣ್ಣು ಕಾಣಿಸ್ತಾ ಇಲ್ಲ. ಎಲ್ಲೈತೆ ಕಣ್ಣು? ಇಲ್ಲಿ. ಏನು ಬೈ ಬಾ. ಇವ್ರಿಗಿನ್ನ ಒಂದು ತಿಂಗಳಾಗಿಲ್ಲ. ನಮ್ಮ ಗಿಡಕ್ಕೆ ಇವತ್ತು ನೀರು ಹಾಕೋಂಗಿಲ್ಲ, ಮಳೆ ಬಂತು, ತಂಪಾಗಿ ಗಾಳಿ ಬೀಸ್ತಾ ಇದೆ. ನೈಟ್ ನೀರು ಹಾಕ್ಬೇಕಿತ್ತು, ಮಳೆ ಬಂತಲ್ಲ ಸಂಜೆ, ಸಾಕದೆ. ಫ್ರೆಂಡ್ಸ್, ಇವೆಲ್ಲ ಏನು ಗೊತ್ತಾ? ಕೇಕ್ ಡಬ್ಬಿಗಳು, ಹೇಳಿದ್ನಲ್ಲ ಅವತ್ತು, ಪ್ಲಾಸ್ಟಿಕ್ ಡಬ್ಬಿ. ಫ್ರೆಂಡ್ಸ್, ಇವಾಗ ಪಾಲಕ್ ಸೊಪ್ಪಿಂದು ಕಬಾಬ್ ರೆಡಿಯಾಗಿದೆ. ನನ್ನ ಮಗನ ಕೈಲಿ ಕೊಟ್ಟಿದ್ದೀನಿ, ತಿಂದ್ಬಿಟ್ಟು ಟೇಸ್ಟ್ ಹೇಳು ಅಂತ ನೋಡೋಣ. ಕಟ್ ಮಾಡು, ಒಳಗಡೆ ಬೆಂದೈತೆ ನೋಡು.
ಕಬಾಬ.
ಓ, ಗರಂ ಗರಂ ತಿನ್ನು. ಹೆಂಗೈತೆ? ನೀಟಾಗಿ ಹೇಳು.
ಚೆನ್ನಾಗೈತೆ.
ಏ, ನಿಮ್ಮ ಅಪ್ಪನ ಕೊಡು.
ಏನು ಏನು ಇದೇನು ಕಬಾಬ?
ಪಾಲಕ್ ಸೊಪ್ಪಿನ ಕಬಾಬ್.
ಕಬಾಬ ಬಜ್ಜಿನ?
ಕಬಾಬು ತಿನ್ನು ನೋಡಿ ಹೇಳು.
ಕಬಾಬು?
ಹ್ಞೂ.
ಏಯ್.
ಪಾಲಕ್ ಸೊಪ್ಪಿನ ಕಬಾಬು ಹೆಂಗೈತೆ?
ಚೆನ್ನಾಗೈತಲ್ಲ, ಬಜ್ಜಿ ಅನ್ಕಂಡೆ.
ಬಜ್ಜಿ ಅಲ್ಲ, ಕಬಾಬು.
ಅಂತ ಚೆನ್ನಾಗಿದ್ದೀರಾ ಟೇಸ್ಟು?
ಅಪ್ಪ, ಹಂಗೆ ನಾವು ಬಿರಿಯಾನಿ ತಗೋಬಲ್ಲೆ.
ಅವತ್ತೊಂದಿನ ಮಾಡಿದ್ದೆ ಗೊತ್ತಾ?
ಬೆಳಿಬೋದ.
ಅವತ್ತು ಬಜ್ಜಿ ಥರ ಹಾಕ್ಬಿಟ್ಟಿದ್ದೆ, ಇವತ್ತು ಕಬಾಬ್ ಥರ ಮಾಡಿದ್ದೀನಿ. ಹೆಂಗೆ? ಗರಂ ಗರಂ ಸೌಂಡ್ ನೋಡು.
ಸೂಪರ್ ಇದೆ ಟೇಸ್ಟು.
ಅಯ್ಯೋ, ತಿನ್ಬಿಟ್ಟು ಮಾತಾಡು.
ಈ ನಡುವೆ ಫಸ್ಟ್ ಈ ಥರ ಮಾಡ್ತಿರಲ್ಲ ಫ್ರೆಂಡ್ಸ್, ಏನೇನು ಮಾಡ್ತಾರೆ ವೆರೈಟಿ ವೆರೈಟಿ. ಇವಾಗ ಮೊನ್ನೆ ಯಾವುದೋ ಒಂದು, ಮೊನ್ನೆ ಎಲ್ಲ ಮಾಡಿದಾರ.
ಏನು ಮಾಡಿದೆ?
ಅದು ಯಾವುದೋ ಪಾಯಸ ಮಾಡಿದಲ್ಲ.
ಗೆಣಸಿನ ಪಾಯಸ.
ಹಾಂ, ಗೆಣಸಿನ ಪಾಯಸ. ಇವತ್ತು ಬಜ್ಜಿ ಕಬಾಬು. ನೋಡಿ.
ಇದು ತಿನ್ಬೇಕು, ಅದಲ್ಲ.
ಇದನ್ನ ರೆಸಿಪಿ ಮಾಡಿ ಟ್ರೈ ಮಾಡಿ ನೀವೇ, ಚೆನ್ನಾಗಿದೆ.
ಇದು ಮುಖ್ಯ, ಅದಲ್ಲ, ಅದು ವೇಸ್ಟ್, ಎಣ್ಣೆ ಹಾಕಿರೋದು ಇದು.
ಆಯಿತು.
ಇನ್ನು ಬಿರಿಯಾನಿ ಬೇಕಾ?
ನಿಂಗೆ ಬೇಕಾ?
ಫ್ರೆಂಡ್ಸ್, ಕಬಾಬ್ ರೆಡಿ ಆಯಿತು, ಟೇಸ್ಟ್ ನೋಡಾಯಿತು. ಇವಾಗ ಊಟಕ್ಕೆ ಕೂತ್ಕೋಬೇಕು. ನೀವು ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ನೋಡಿ, ಸೌಂಡು ಗರಂ ಗರಂ ಅಂತ ಇದೆ. ಹಿಂಗೆ ಬಂದರೆ ಚೆನ್ನಾಗಿರುತ್ತೆ.
ಬಂದೇ ಇರು.
ನಾನು.
ಇವತ್ತಿನ ವಿಡಿಯೋ ಇಷ್ಟೇ friends. Good night, bye bye, ಧನ್ಯವಾದಗಳು, thank you.